ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ಪಾಂಡವಪುರ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಜಿಲ್ಲಾ ಘಟಕ ಕೆಆರ್ ನಗರದ ವತಿಯಿಂದ ಗಾಂಧಿ ಜಯಂತಿಯ ಸಂಭ್ರಮಾಚರಣೆ ಪ್ರಯುಕ್ತ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಗಾಂಧಿ ಸ್ಫೂರ್ತಿ ಜನಜಾಗೃತ ಜಾಥಾ ಮತ್ತು ಪಾನಮುಕ್ತರ ಅಭಿನಂದನಾ ಸಮಾರಂಭವು ಪಾಂಡವಪುರ ಟಿಎಪಿಸಿಎಂಎಸ್ ಮಂಟಪದಲ್ಲಿ ಜರುಗಿತು. ಪಾಂಡವಪುರ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯ ಅವರು ಜಾಥಾಕ್ಕೆ ಚಾಲನೆ ನೀಡಿದರು. ನಂತರ ಮಹಿಳೆಯರು 101 ಕಳಸದೊಂದಿಗೆ ತಮಟೆ ವಾದ್ಯ, ನಗಾರಿ, ಡೊಳ್ಳು ಕುಣಿತ, ಗಾರುಡಿಗೊಂಬೆ, ಮಂಗಳವಾದ್ಯ ಹಾಗೂ ಇನ್ನು ಮುಂತಾದ ಕಲಾ ತಂಡಗಳು ಪಾಂಡವಪುರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದರು. ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ದೇಶದ ಯುವಕರನ್ನ ಬಾಧಿಸ್ತಾ ಇರುವಂತಹ ನಿರುದ್ಯೋಗ ಸಮಸ್ಯೆ ಕೂಡ ಯುವ ಸಮುದಾಯವನ್ನ ವ್ಯಸನ ಮತ್ತು ದುಷ್ಟಗಳ ಕಡೆಗೆ ದೂಡ್ತಾ ಇದೆ. ನಮ್ಮ ಹಿರಿಯರು ಯಾವ ರೀತಿ ಬದುಕ್ತಾ ಇದ್ರು ಎಂಬುದನ್ನು ಅರ್ಥ ಮಾಡಿಕೊಂಡು ನಾವು ಹೆಜ್ಜೆ ಹಾಕಬೇಕು. ಹಿಂದೆ ಮದ್ಯ ಸೇವನೆ ಮಾಡಿ ರಸ್ತೆಯಲ್ಲಿ ಓಡಾಡಿದ್ರೆ ಆತನ ವ್ಯಕ್ತಿತ್ವ ಕುಂಠಿತವಾಗ್ತಾ ಇತ್ತು. ಇಂದು ಕುಡಿಯದಿದ್ರೆ ತಪ್ಪು ಎನ್ನುವಂಥ ಭಾವನೆಗೆ ಬಂದ್ಬಿಟ್ಟಿದ್ದೀವಿ ಅಂತ. ಇಂತಹ ಆಲೋಚನೆಗಳಿಂದ ಮುಕ್ತರಾಗಲು ಶಾಲಾ ಕಾಲೇಜುಗಳ ಮಟ್ಟದಲ್ಲಿ ಜನಜಾಗೃತಿ ಮೂಡಿಸಬೇಕಾಗಿದೆ ಅಂತ ಸಲಹೆ ನೀಡಿದರು.
ಆಳವಾಗಿ ಯೋಚನೆ ಮಾಡೋಕ್ಕೆ ನಿಮಗೆ ಗೊತ್ತಾಗಿದ್ದರೆ 50% ಪ್ರಾಬ್ಲಮ್ನ ಸಾಲ್ವ್ ಮಾಡಿ. ಅವರು ನಿಜ ಎಕ್ಸಾಂಪಲ್ ಅವರು. ಯಾಕೆಂದರೆ ಅವ್ರಿಗೆ ಅರ್ಥ ಆಯಿತು, ಅರಿವು ಆಯಿತು, ನಾನು ಏನಾದರೂ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ. ಅವ್ರು ಹೇಳಬೇಕು ಹೇಳಿದ್ದನ್ನೇ ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ ಮುಂಚೆ. ಮತ್ತು ಇನ್ನೊಂದು ನನ್ನ ವೈಯಕ್ತಿಕವಾಗಿ ಎಲ್ಲ ಕಡೆನೂ ಹೇಳ್ತೀನಿ, ನಾವೇನು ಹೊಸದಾಗಿ ಹುಡುಕ್ಬೇಕಾಗಿಲ್ಲ ನಮ್ಮ ಸಮಸ್ಯೆಗಳಿಗೆ ಆನ್ಸರ್ಗಳನ್ನು. ನಮ್ಮ ಮುಂಚೆ ಯಾವ ನಮ್ಮ ಪೂರ್ವಿಕರು ಹಿರಿಯರು ಯಾವ ಥರ ಬದುಕನ್ನು ಮಾಡ್ತಾಯಿದ್ರು, ಹಿಂದೆ ಯಾವ ಥರ ನಮ್ಮ ಹಳ್ಳಿಗಳಿತ್ತು, ಆ ಥರ ನಾವು ಆ ಥರ ಆದರೆ ಸಾಕಾಗುತ್ತೆ. ನಿಮಗೆ ನಮ್ಮೂರು ಕ್ಯಾತ್ನಹಳ್ಳಿಯಲ್ಲಿ ನಾನು ಚಿಕ್ಕದ್ರಲ್ಲಿ ಬೆಳಿಬೇಕಾದ್ರೆ ಇಷ್ಟು ಜನ ಕೆಟ್ಟ ಅಭ್ಯಾಸಗಳಿಗೆ ಬಲಿಯಾಗಿದ್ರು. ಯಾಕೆ ಅಂತ ಹೇಳ್ತೀನಿ, ಸಾಯಂಕಾಲ ಹೊತ್ತು ನೀವು ನಮ್ಮೂರಿಗೆ ಬಂದರೆ ಪ್ರತಿಯೊಬ್ಬರು ಫೀಲ್ಡಲ್ಲಿರೋರು, ಯಾವುದಾದ್ರೂ ಒಂದು ಆಟ ಆಡ್ತಿರೋರು ಅವ್ರಿಗೆ. ಮತ್ತು ಇನ್ನೊಂದೇನೆಂದರೆ ಇವಾಗ ಆಯ್ತಾ ಇರೋಂಥದ್ದು ಪಿಯರ್ ಪ್ರೆಷರ್. ಇವನು ಕುಡಿಯೋಕ್ಕಿಲ್ಲ ಅಂತಂದರೆ ಇವನು ಸರಿಗಿಲ್ಲ ಅಂತ.
ಜನಜಾಗೃತಿ ಪ್ರಾದೇಶಿಕ ವಿಭಾಗ ಧರ್ಮಸ್ಥಳ ಪ್ರಾದೇಶಿಕ ನಿರ್ದೇಶಕರಾದ ವಿವೇಕ್ ವಿನ್ಸೆಂಟ್ ಪಾಯಸ್ ಮಾತನಾಡಿ, ದೇವಸ್ಥಾನ, ಆಸ್ಪತ್ರೆ, ಶಾಲಾ ಕಾಲೇಜುಗಳಿಗಿಂತ ದೇಶದಲ್ಲಿ ವೈನ್ ಶಾಪ್ಗಳು ಹೆಚ್ಚಾಗಿವೆ. ಬೆಳಗಿನ ಉಪಹಾರ ಬಾಗಿಲು ತೆರೆಯುವ ವೈನ್ ಶಾಪ್ಗಳು ತಡರಾತ್ರಿಯವರೆಗೂ ಬಿಡುವಿಲ್ಲದೆ ನಡೆಯುತ್ತಿವೆ. ವೈನ್ ಶಾಪ್ಗಳಲ್ಲಿಯೂ ರಾಜಕಾರಣಿಗಳ ಹಿಡಿತದಲ್ಲಿ ಇರುವುದೇ ಇದಕ್ಕೆ ಕಾರಣವಾಗಿದೆ. ವಿಶ್ವದ ಎಲ್ಲ ದೇಶಗಳಿಗಿಂತ ಭಾರತದಲ್ಲಿ ಅತಿ ಹೆಚ್ಚು ಕುಡುಕರಿದ್ದಾರೆ. ಅದಕ್ಕೆ ತಕ್ಕಂತೆ ಮದ್ಯ ಮಾರಾಟವಾಗ್ತಾ ಇದೆ ಎನ್ನುವಂಥ ಸಮೀಕ್ಷೆ ಇದೆ. 40 ವರ್ಷದೊಳಗಿನ ಯುವಕ ಯುವತಿಯರು ಮಾದಕ ವ್ಯಸನಿಗಳಾಗ್ತಾ ಇದ್ದಾರೆ. ಹೆಣ್ಣು ಮಕ್ಕಳು ಡ್ರಗ್ ಪೆಡ್ಲರ್ಗಳಾಗಿ ಮಾದಕ ವಸ್ತುಗಳನ್ನು ಸರಬರಾಜು ಮಾಡ್ತಾ ಇರೋದು ಕೂಡ ದೇಶಕ್ಕೆ ಅಪಾಯ ತಂದು ಒಡ್ಡಬಹುದು. ಸಾಕ್ಷಿಗಳ ನಾಶದಿಂದ ಡ್ರಗ್ ಪೆಡ್ಲರ್ಗಳು ಶಿಕ್ಷೆಯಿಂದ ವಂಚಿತರಾಗ್ತಾ ಇದ್ದಾರೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು.
ನಮ್ಮನ್ನು ಈ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಎಲ್ಲರೂ ಶಾಂತಚಿತ್ತರಾಗಬೇಕು. ಶಾಂತ ತಾಯಿಯ ಮಕ್ಕಳ ಹಾಗೆ ನಮ್ಮನ್ನ ಒಂದು ಚಾವಣಿಯ ಅಡಿಯಲ್ಲಿ ಜಾತಿ, ಮತ, ಭೇದ, ಧರ್ಮ, ಪಕ್ಷ ಭೇದ ಇಲ್ಲದೆ ಒಂದು ಉದ್ದೇಶಕ್ಕಾಗಿ ಸಮಾನ ಮನಸ್ಕ ಯೋಚನೆಯಂತೆ ನಮ್ಮನ್ನ ಒಗ್ಗೂಡಿಸಲು ಅವಿರತ ಶ್ರಮಿಸುತ್ತಿರುವ ನಮ್ಮೆಲ್ಲರ ಪ್ರೀತಿಪಾತ್ರರು, ರಾಜಋಷಿಗಳು, ಪದ್ಮವಿಭೂಷಣರು, ಬಸವಶ್ರೀ, ನಾಡೋಜಶ್ರೀ, ಕರ್ನಾಟಕ ರತ್ನ ಈ ಮುಂತಾದ ವಿಶೇಷ ಪ್ರಶಸ್ತಿಗಳನ್ನು ಭಾಜನ ಪಡೆದವರು. ಅದಲ್ಲದೆ ಇವರ ವಿಶೇಷ ಕಾರ್ಯಕ್ಕೆ, ಇವರು ಮಾಡುವಂಥ ವಿಶೇಷ ಸತ್ಕಾರ್ಯಕ್ಕೆ ಭಾರತ ಸರ್ಕಾರದ ರಾಜ್ಯಸಭಾ ಸದಸ್ಯತನವನ್ನು ಪಡೆದವರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ವಾತ್ಸಲ್ಯಮಯಿ ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದವನ್ನು ಬೇಡಿಕೊಂಡು ಬಹಳ ವಿಶೇಷವಾಗಿ ಇವತ್ತು ಈ TAPMS ರೈತ ಸಭಾಭವನದ ಪಾಂಡವಪುರದಲ್ಲಿ ಗಾಂಧಿ ಸ್ಮೃತಿ ಮತ್ತು ಜನಜಾಗೃತಿ ಜಾಥಾ ಪಾನಮುಕ್ತರ ಅಭಿನಂದನಾ ಕಾರ್ಯಕ್ರಮ ಒಂದು ವಿನೂತನ ಕಾರ್ಯಕ್ರಮ, ಬಹಳ ಅದ್ದೂರಿಯಾಗಿ, ಬಹಳ ವೈಭವಪೂರ್ಣವಾಗಿ, ಬಹಳ ಅರ್ಥಪೂರ್ಣವಾಗಿ ನಾವಿಲ್ಲಿ ಆಚರಿಸ್ತಾ ಇದ್ದೇವೆ. ಈ ಒಂದು ಜನಜಾಗೃತಿ ಜಾಥಾ ಚಾಲನೆಗೆ ಬಹಳ ಅದ್ಭುತವಾಗಿ ಚಾಲನೆ ಮಾಡಿ ನಮ್ಮೊಂದಿಗೆ ಜಾಥದುದ್ದಕ್ಕೂ ಬಹಳ ಉತ್ಸಾಹಭರಿತರಾಗಿ ನಮ್ಮನ್ನ ಸಾಥ್ ಕೊಟ್ಟವರು ಈ ಭಾಗದ ಶಾಸಕರು, ಈ ಭಾಗದ ನಾಯಕರು, ಜನಪ್ರಿಯ ಶಾಸಕರಾದಂತಹ ಯುವ ನಾಯಕರಾದಂತಹ ಗೌರವಾನ್ವಿತ ಶ್ರೀ ದರ್ಶನ್ ಪುಟ್ಟಣ್ಣಯ್ಯನವರು. ಅವರನ್ನು ನೋಡುವಾಗಲೇ ಏನೋ ನನಗೆ ಪ್ರೇರಣೆ ಆಗ್ತದೆ.
ಸಮಾರಂಭದಲ್ಲಿ ಜ್ಯೋತಿಲಕ್ಷ್ಮಿ, ಸೋಮಶೇಖರ್, ಅಶ್ವಥ್ ಕುಮಾರ್ ಗೌಡ, ಯಶವಂತ್, ಸರೋಜಾ, ಗಣಪತಿ, ಧರ್ಮಸ್ಥಳ ಸಂಘದ ಜನಜಾಗೃತಿ ವೇದಿಕೆ ಟ್ರಸ್ಟ್ ಎಲ್ಲ ಸದಸ್ಯರುಗಳು ಹಾಗೂ ಎಲ್ಲ ಅಧ್ಯಕ್ಷರುಗಳು ಹಾಜರಿದ್ದರು.